ಖುಲ್ಜಾ ಸಿಮ್ ಸಿಮ್ ಕತೆಗಳ ಭಂಡಾರದಿಂದ ಇಂದಿನ ಕಥೆಯ ಹೆಸರು ಒಂದು ಎಲೆಯ ಸುತ್ತಾಟ. ಬನ್ನಿ ಕಥೆಯನ್ನು ಪ್ರಾರಂಭಿಸೋಣ. ಒಂದು ದೊಡ್ಡ ಮರದಲ್ಲಿ ಹದಿನೈದು ಲಕ್ಷ ಎಲೆಗಳಿರುತ್ತವೆ. ಭರ್ಭರ್ ಗಾಳಿ ಬೀಸಿತು, ಎಲೆಗಳು ಹಾರಿದವು. ಪುರ್ರ್. ಒಂದು ಎಲೆ ಹಾರಿ ಹೋಗಿ ಕರೀಂ ಚಾಚನ ಬುಟ್ಟಿಯಲ್ಲಿ ಕುಳಿತಿತು. ಬುಲ್ ಬುಲ್ ಅನ್ನು ಭೇಟಿಯಾಯಿತು. ಕಾರಿನ ಹಿಂದೆ ಓಡಿತು. ಕಬೀರನ ಕಿಟಕಿಯ ಮೂಲಕ ಅದು ಒಳಗೆ ಬಂದಿತು. ಕಬೀರ ಅದರಿಂದ ಮೆಲ್ಲಗೆ ಕೆನ್ನೆ ಸವರಿಕೊಂಡ. ಕಿರೀಟ ಮಾಡಿ ತಲೆಯ ಮೇಲೆ ಸಿಕ್ಕಿಸಿಕೊಂಡ. ಅದು ಅವನ ಮೂಗಿಗೆ ನಿಧಾನವಾಗಿ ಕಚಗುಳಿ ಇಟ್ಟಿತು. ಆ ಅಕ್ಷಿ. ಅವನ ಇಷ್ಟದ ಪುಸ್ತಕದಲ್ಲಿ ಸುರಕ್ಷಿತವಾಗಿ ಇರಿಸಿದ. ಈ ಕತೆ ನಿಮಗೆ ಇಷ್ಟವಾಗಿದೆ ಎಂದು ನಾವು ಭಾವಿಸುತ್ತೇವೆ. ಹಾಗಾದರೆ ಈ ದಿನದ ಪ್ರಶ್ನೆ ನಿಮಗಾಗಿ. ಗಾಳಿ ಬೀಸಿದಾಗ ಒಂದು ಎಲೆ ಅದರೊಂದಿಗೆ ಹಾರಿಹೋಯಿತು. ಅದು ಎಲ್ಲೆಲ್ಲಿ ಅಲೆದಾಡಿತು ಮತ್ತು ಕೊನೆಯಲ್ಲಿ ಅದು ಎಲ್ಲಿ ತಲುಪಿತು?